ಸರ್ ನಮಸ್ತೆ. ಥಿಯೇಟ್ರಿಗೆ ಯಾಕೆ ಬರಬೇಕು ಅಂತ ಒಂದು ಕ್ವಶನ್ ಕೇಳಿದ್ರಿ. ನಿಜವಾಗ್ಲೂ ಸರ್, ಥಿಯೇಟ್ರಿಗೆ ಬಂದರೆ ಇವಾಗ ನಮ್ಮ ಮನೇಲಿ ನಾವು ಕೂತ್ಕೊಂಡು ಒಂದು ಮೂರ್ನಾಲ್ಕು ಜನ ಇದ್ದರೆ ನಾಲ್ಕು ಜನನೂ ಒಂದೊಂದು ಮೊಬೈಲ್ ಇಟ್ಕೊಂಡು ಒಂದೊಂದು ಮೂಲೆಯಲ್ಲಿ ಕೂತಿರ್ತೀವಿ. ಆ ಬಾಂಧವ್ಯಗಳೇ ಕಳೆದೋಗ್ತಿದೆ ಸರ್. ಥಿಯೇಟ್ರಿಗೆ ಅಂತ ಬಂದರೆ ಒಂದು ಇಡೀ ಕುಟುಂಬ ಬಂದು ಸಿನಿಮಾ ನೋಡಿದಾಗ ಅದೊಂದು ಮಜಾನೇ ಬೇರೆ, ಥಿಯೇಟ್ರ್ ಫೀಲೇ ಬೇರೆ ಸರ್. ದಯವಿಟ್ಟು O T T O T T ಅಂತಂದರೆ ಸ್ವಲ್ಪ ಕಾಲ ಉಳಿಯತ್ತಷ್ಟೇ ಎಂಟರ್ಟೈನ್ಮೆಂಟ್ ಅನ್ನೋದು. ಈ ಥರದ್ದು ಒಂದು ಪ್ರಯತ್ನನ ನೀವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ಇನ್ನೊಂದು ಪ್ರಯತ್ನ ಮಾಡೋಕ್ಕಾಗೋದು, ಇನ್ನೊಂದು ಧೈರ್ಯ ಮಾಡೋಕ್ಕಾಗೋದು. ಒಬ್ರು ಕತೆ ಮಾಡ್ಕೊಂಬಂದರೆ ಒಬ್ರಿಗೆ ಒಬ್ಬರು ಬಂಡವಾಳ ಹೂಡ್ತಾರೆ. ಆ ಬಂಡವಾಳ ಎಲ್ಲಿಂದ ತೊಗೊಂಬರ್ತಾರೆ ಸರ್? ಎಲ್ಲ ಬಿಸ್ನೆಸ್ಗೂ ಒಂದು ಗ್ಯಾರಂಟಿ ಇದೆ ಸರ್, ಇಷ್ಟಾದರೆ ಇಷ್ಟಾದರೂ ಬರುತ್ತೆ ಅಂತ. ಸಿನಿಮಾ ಒಂದಕ್ಕೆ ಸರ್ ಗ್ಯಾರಂಟಿ ಇಲ್ಲ ಇವತ್ತೂ. ಆ ಥರ ಇದ್ರೂ ಧೈರ್ಯ ತಗೊಂಡು ಒಬ್ರು ಪ್ರೊಡ್ಯೂಸರು ದುಡ್ಡು ಹಾಕಿ ಒಂದು ಸಿನಿಮಾ ಮಾಡಿ ನಾಲ್ಕು ಜನ ನೋಡಬೇಕು ಅಂತ ಥಿಯೇಟ್ರಿಗೆ ತರ್ತಾರಲ್ಲ, ಹ್ಯಾಟ್ಸ್ ಆಫ್ ಸರ್ ಅಂತ ಪ್ರೊಡ್ಯೂಸರ್ಸ್ಗೆ. ನಿಜವಾಗ್ಲೂ ಹೇಳ್ತೀನಿ, ಇಂಥ ಪ್ರೊಡ್ಯೂಸರ್ಸು ಉಳಿಬೇಕು, ಇನ್ನೊಂದು ಸಿನಿಮಾ ಮಾಡಬೇಕು, ಇನ್ನೊಂದಷ್ಟು ಎಂಟರ್ಟೈನ್ಮೆಂಟು, ಇನ್ನೊಂದಷ್ಟು ವಿಷಯಗಳನ್ನ ತೆರೆಗೆ ತರಬೇಕು ಅಂತಂದರೆ ಅದು ಪ್ರೇಕ್ಷಕರಿಂದ ಮಾತ್ರ ಸಾಧ್ಯ ಸರ್. ದಯವಿಟ್ಟು ಓ ಟಿ ಟಿ ಅನ್ನೋದು ಒಂದೊಂದು ಸೋಂಬೇರಿತನ ಸರ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆ ಥಿಯೇಟ್ರಿಗೆ ಬಂದರೆ ಎಷ್ಟೋ ಕುಟುಂಬಗಳು ಉಳಿಯತ್ತೆ ಸರ್ ಅಷ್ಟೇ. ಹೋಗ್ತಾ ಹೋಗ್ತಾ ರೈತರು ಮಾಡಿ ತಿಂದೆ ಯಾವ ಯಾವ ಕಂಡಿಡ್ದಿದ್ದು ತಿಂದರೆ ಹೊಟ್ಟೆ ಏನಾಗುತ್ತೆ, ಅದೇ ಥರ ಒಂದು ಜಿ ನಮ್ಮ ಯ- ಒಂದಷ್ಟು ಬದುಕುಗಳು ಒಂದು ಕೆಟ್ಟೋಗುತ್ತೆ ಸರ್. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಒಂದಷ್ಟು ಕುಟುಂಬಗಳು ಉಳಿಯುತ್ತೆ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ. ಆದರೆ ಬಂದು ನಿಮ್ಮ ಖುದ್ದಾಗಿ ನಿಮ್ಮ ರಿವ್ಯೂ ಬರೀರಿ, ಇನ್ನೊಬ್ಬರ ರಿವ್ಯೂಗೆ ವೆಯ್ಟ್ ಮಾಡಬೇಡಿ. ದಯವಿಟ್ಟು ಹೇಳ್ತೀನಿ, ಇದು ತುಂಬ ಚೆನ್ನಾಗಿ ಬಂದಿರೋ ಒಂದು ಸಿನಿಮಾ. ಒಂದಿಬ್ಬರು ಹುಡುಗರು ಹೊಸ ಹೊಸ ಪ್ರತಿ ಇವರಿಬ್ಬರೂ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನೋಡಕ್ಕೆ ಪುಟಾಣಿಗಳ ಥರ ಇರ್ಬೋದು, ಅವ್ರು ತಿಂದಾಕ್ಬಿಟ್ಟಿದ್ದಾರೆ ಸ್ಕ್ರೀನ್ನ, ಅಷ್ಟು ಸಖತ್ತಾಗಿರತ್ತೆ. ನಾನು ಇವಾಗಲೂ ಬರೀ ಬರ್ದ್ಕೊಡ್ತೀನಿ ಸರ್, ಇಂಟರ್ವೆಲ್ ಪಾಯಿಂಟು ಕ್ಲೈಮ್ಯಾಕ್ಸ್ ಪಾಯಿಂಟಲ್ಲಿ ಯಾರಿಗಾದ್ರೂ ಮನುಷ್ಯತ್ವ ಮನಸ್ಸು ಇರೋ ಇರೋರಿಗೆ ಕಣ್ಣೀರು ಬಂದಿಲ್ಲ ಅಂತಂದರೆ ನಾನು ಅವತ್ತು ಅವ್ರು ಹೇಳಿದ ಕೆಲಸ ಮಾಡ್ತೀನಿ ಸರ್ ಅಂತ.